ಬಿಗ್ ಬಾಸ್ ಶೋ ಅಲ್ಲಿ ಇವರನ್ನ ನೋಡಿ ಹೆಣ್ಮಕ್ಳು ಅಂದರೆ ಹೀಗಿರ್ಬೇಕಪ್ಪ ಅಂತ ತಂದೆ ತಾಯಂದ್ರು ಅನ್ಕೊಂಡಿದ್ದಿದೆ. ಪಾರು ಧಾರಾವಾಹಿಯ ಮೂಲಕ ನಮ್ಮೆಲ್ಲರಿಗೂ ಪರಿಚಯವಾದ ಇವರು ಬಿಗ್ ಬಾಸ್ ಶೋ ಮೂಲಕ ಇನ್ನಷ್ಟು ಇಷ್ಟ ಆದರು. ನನಗೆ ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಅರ್ಥ ಆಯ್ತಾ? ನಮ್ಮ ಜೊತೆ ಇದ್ದಾರೆ ಸ್ವಾಭಿಮಾನದ ನಲ್ಲಿ Mokshitha Pai. ಅವರ ಬಿಗ್ ಬಾಸ್ ಜರ್ನಿ ಹಾಗೆ ಆ್ಯಕ್ಟಿಂಗ್ ಕರಿಯರ್ ಬಗ್ಗೆ ಮಾತಾಡೋದಿದೆ. ನಮಸ್ಕಾರ.
ಹಾಯ್, ನಮಸ್ತೆ. ಮೊದಲನೇದಾಗಿ thank you so much ಇಷ್ಟು ಒಳ್ಳೆ ಮಾತುಗಳನ್ನ ನನ್ನ ಬಗ್ಗೆ ಆಡಿದ್ದಕ್ಕೆ.
ಅಯ್ಯೋ, very sweet of you, thank you and congratulations.
Thank you, thank you so much.
ಅಷ್ಟು ಕಂಟೆಸ್ಟೆಂಟ್ಸ್ಗಳ ಮಧ್ಯ ಆ್ಯಂಡ್ ಅಂಥ ಒಂದು ಏನೋ ಮೇಲ್ ಕಂಟೆಸ್ಟೆಂಟ್ಸ್ ಡಾಮಿನೆನ್ಸ್ ಇದೆ ಅನ್ನೋದ್ರ ಮಧ್ಯೆ ಟಾಪ್ 4ವರೆಗೂ ಹೋಗಿದ್ರೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ. And welcome back.
Thank you, thank you so much.
ಈ ಬಿಗ್ ಬಾಸ್ ಮನೆ ಹೋಗೋಕ್ಕೂ ಮುಂಚೆ ಶೂಟಿಂಗು, ಸೀರಿಯಲ್ಲು ಅಂತೆಲ್ಲ ಬ್ಯುಸಿಯಾಗಿದ್ರಿ. ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ ನಿಮ್ಮ ಪಾರು ಧಾರಾವಾಹಿಯ ಕಲಾವಿದರು ಅಥವಾ ನಿಮ್ಮ ಆರ್ಟಿಸ್ಟ್ ಬಳಗದ ಫ್ರೆಂಡ್ಸ್ ಕಾಲ್ ಮಾಡಿ ಏನು ಹೇಳಿದ್ರು?
ನನ್ನ ಫ್ರೆಂಡ್ಸ್ ಎಲ್ಲರೂ ಮಾತಾಡಿದ್ರು ನನ್ನ ಹತ್ರ.
ಹ್ಮ್ ಹ್ಮ್
Like they are all very happy, ಅಂದರೆ ತುಂಬ ಖುಷಿ ಇದೆ ಅವ್ರಿಗೆ.
ಹ್ಮ್
ಅಲ್ಲಿವರೆಗೂ ಹೋಗಿದ್ದು ನಾನು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಯಾಕೆಂದರೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಸ್ವಲ್ಪ ಸೈಲೆಂಟಾಗಿದ್ದೆ ಅಂತ ಅಂದ್ಕೊಂಡು ಬಂದ್ಬಿಡ್ಬೋದು ಇವಳು ಅಂತ ಹೇಳೆಲ್ಲ ಅಂದ್ಕೊಂಡಿದ್ರು.
ಹ್ಮ್ ಹ್ಮ್
ಬಟ್ ಅಲ್ಲಿವರೆಗೂ ನಾನು ಇದನ್ನೆಲ್ಲ ಟಾಪ್ 4ವರೆಗೂ ಇದ್ದಿದ್ದು ಎಲ್ರಿಗೂ ಖುಷಿ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಪಾರು ಟೀಮಲ್ಲಿ ಕೆಲವ್ರ ಹತ್ರ ಮಾತಾಡಿದೆ, ಅದೇ ಮೀಟ್ ಮಾಡಬೇಕಂತ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಟೈಮ್ ಸಿಗ್ತಾ ಇಲ್ಲ ಮೀಟ್ ಮಾಡೋಕ್ಕೆ, ಯಾರನ್ನೂ ಟೈಮ್ ಸಿಗ್ತಾ ಇಲ್ಲ. ಬಟ್ ಎಲ್ಲರೂ ಮೀಟ್ ಮಾಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅಂದರೆ ಎಲ್ಲರನ್ನೂ ಮೀಟ್ ಮಾಡೋಕ್ಕೆ ನಾನು ವೆಯ್ಟ್ ಮಾಡ್ತಿದ್ದೀನಿ, ಹಾಗೆ ಅವರು ಕೂಡ ಮೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಆ್ಯಂಡ್ ಹೀಗಿರ್ಬೇಕಾದ್ರೆ ಅಂದರೆ ನಿಮ್ಮ ಪರ್ಸ್ನಾಲಿಟಿನ ಸಾಕಷ್ಟು ಜನ ನೋಡಿರ್ತಾರೆ, ನೀವೇ ಅನ್ಕೊಂಡಿರ್ತೀರ ನಾನು ಈ ಥರ ವ್ಯಕ್ತಿ ಅಂತ. ಆದರೆ ಬಿಗ್ ಬಾಸ್ ಕರೆ ಬಂದಾಗ ಎಷ್ಟು ಸಮಯ ತಗೊಂಡ್ರಿ ಹ್ಞೂ ಅನ್ನೋದಕ್ಕೆ, ಅಥವಾ ಅಷ್ಟೇನು ಟೈಮ್ ಬೇಕಾಗ್ಲಿಲ್ವಾ?
ಬಿಗ್ ಬಾಸ್ ಕರೆ ಬರ್ತಾಯಿತ್ತು, 4 ವರ್ಷದಿಂದನೂ ಬರ್ತಾಯಿತ್ತು. ಬಟ್ ನಾನು ಸೀರಿಯಲ್ ಮಾಡ್ತಿದ್ದಿದ್ದ ಕಾರಣ ನಾನು ಒಪ್ಕೊಂಡಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಸೀರಿಯಲ್ನ ಅರ್ಧಕ್ಕೆ ಬಿಟ್ಟು ಹೋಗೋದು ನಂಗೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಒಪ್ಕೊಂಡಿರಲಿಲ್ಲ.
ಹ್ಮ್
ಈ ಸಲ ಫೋನ್ ಬಂದಾಗ ನಾನು ಅದೇ ಮನೆಯವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಫಸ್ಟು ನಮ್ಮಪ್ಪ ಹೇಳಿದ್ದು ಒಂದೇ ಮಾತು, ನೀನು ಒಂದು ವಾರಕ್ಕೆ ವಾಪಸ್ ಬಂದುಬಿಡ್ತೀಯ, ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಹೇಳಿದ್ರು.
ಹ್ಮ್
ಆಮೇಲೆ ಹಾಗೆ ನನಗೆ ಹೇಳಿದಾಗ ಎಸ್, ಯಾಕೆ ನಾನು ಅಷ್ಟೊಂದು ಅಂದರೆ ನನ್ನ ಕೈಲಿ ಆಗಲ್ವಾ, ನಾನು ಅಷ್ಟೊಂದು ವೀಕಾ ಅಂತ ಹೇಳಿ ಅನಿಸ್ತು. ಆ್ಯಂಡ್ ಅಮ್ಮನ ಹತ್ರ, ಅಮ್ಮ ಅದಕ್ಕೇನಂದರು, ಸಿ ಹೋಗು ನೀನು ಅಂತಲೇ ಹೇಳಿದ್ರು. ಅದಾದಮೇಲೆ ಕೆಲವೊಂದು ಹೇಳೋಕ್ಕೆ ಶುರು ಮಾಡಿದ್ರು ಎಲ್ಲರೂ, ಅಂದರೆ ನೆಗೆಟಿವ್ ಮಾಡ್ತಾರೆ, ಹಂಗೆ ನೆಗೆಟಿವ್ ಆಗುತ್ತೆ, ಹೀಗಾಗುತ್ತೆ, ಸೊ ಬೇಕಾ ಯೋಚನೆ ಮಾಡು ಅಂತೆಲ್ಲ ಹೇಳಿದ್ರು.
ಹ್ಮ್
ಆಗ ಅಮ್ಮ ಹೇಳಿದ್ದು ಒಂದೇ ಮಾತು, ನೀನು ಏನಿದೆಯಾ, ನೀನು ಏನು ಮಾಡಿದ್ಯಾ, ನೀನು ಏನು ಮಾತಾಡ್ತೀಯ ಅದನ್ನೇ ಅವ್ರು ತೋರಿಸೋದು, ಅದನ್ನು ಬಿಟ್ಟು ಬೇರೆ ಇನ್ನೇನು ಅವ್ರು ತೋರ್ಸೋಕ್ಕಾಗಲ್ಲ.
ಹೌದು
ಅಲ್ಲಿ ಇನ್ನೇನು CG ಮಾಡೋಕ್ಕಾಗಲ್ಲ ಅಥವಾ ಬೇರೆ ಇನ್ನೇನೋ ಮಾಡೋಕ್ಕಾಗಲ್ಲ. ನೀನು ಏನು ಮಾಡ್ತೀಯ ಅದೇ ತಾನೇ ತೋರಿಸೋದು, ನಿನ್ನ ಮೇಲೆ ನಿನಗೆ ಕಾನ್ಫಿಡೆನ್ಸ್ ಅಂದರೆ ಹೋಗು ಅಂತ ಹೇಳ್ಬಿಟ್ಟು ಹೇಳಿದ್ರು ಅಮ್ಮ.
ಹೌದು. ಹ್ಮ್ ಹ್ಮ್
ಸೊ ಅವಾಗ ಅನ್ನಿಸ್ತು, ಹೌದು ಸಿ, ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದ್ದರೆ ವೈ ನೋ ಅಂತ ಹೇಳಿ ಅನ್ನಿಸ್ತು. ಸೊ ಹಾಗೆ ಆಗಿ ಓಕೆ ಅಂತ ಹೇಳಿದ್ದು ನಾನು.
ಆ್ಯಂಡ್ ಈ ಸರ್ತಿ ಬಿಗ್ ಬಾಸ್ ಒಂಥರ ಸ್ಪೆಷಲ್ ಅನ್ಸಿದ್ದು ಯಾಕೆ ಅಂದರೆ, ಅದು ಶುರುವಾಗಿದ್ದು ಸ್ವರ್ಗ ನರ್ಕ ಅನ್ನೋ ಒಂದು ಕಾನ್ಸೆಪ್ಟ್ ಮೂಲಕ. ನೀವು ಮನೆಯೊಳಗೆ ಹೋದಾಗ ಆ ಒಂದು ತುಂಬ ಎವಿಡೆಂಟ್ ಬೈಫರ್ಕೇಶನ್ ಇತ್ತು, ಹಿಂಗಿರುತ್ತೆ ನರ್ಕ, ಹೀಗಿರುತ್ತೆ ಸ್ವರ್ಗ ಅಂತ.
ಹೌದು.
ಈ ಕಾನ್ಸೆಪ್ಟ್ ಹೇಗೆ ಅನ್ನಿಸ್ತು ಒಳಗೆ ಹೋದಾಗ?
ಸಿ, ಫಸ್ಟು ಸ್ಟೇಜ್ ಮೇಲೆ ಸುದೀಪ್ ಸರ್ ಕೇಳ್ತಾರೆ, ನೀವು ಸ್ವರ್ಗಕ್ಕೆ ಹೋಗ್ಬೇಕಾ ನರ್ಕಕ್ಕೆ ಹೋಗ್ಬೇಕಾ ಅಂತ ಕೇಳ್ತಾರೆ ನನಗೆ. ಸರ್, ನಾನು ನರ್ಕಕ್ಕೆ ಹೋಗಬೇಕು ಅಂತ ಹೇಳ್ತೀನಿ.
ಹ್ಮ್
because ನಾನು ಏನು ನಂಬ್ತೀನಿ ಅಂತಂದರೆ, ನಮ್ಗೆ ಈಸಿಯಾಗಿ ಸಿಗೋದು ಯಾವುದು ಜಾಸ್ತಿ ದಿವಸ ಇರಲ್ಲ.
ಹೌದು.
ಕಷ್ಟಪಟ್ಟು ತೊಗೊಂಡ್ರೆ ನಮ್ಗೆ ಅದ್ರ ಬೆಲೆನೂ ಗೊತ್ತಾಗತ್ತೆ, ಹಾಗೆ ಅದು ನಮ್ಮ ಜೊತೆ ಶಾಶ್ವತವಾಗಿ ಉಳಿಯುತ್ತೆ.
ಹ್ಮ್
ಸೊ ಇದನ್ನು ನಂಬಿರೋದ್ರಿಂದ ನಾನು ಹೇಳ್ತೀನಿ, ಸರ್ ನಾನು ಕಷ್ಟದಿಂದಾನೇ ಸರ್ ನಾನು ನರ್ಕಕ್ಕೆ ಹೋಗ್ತೀನಿ, because ನರ್ಕದಿಂದ ಸ್ವರ್ಗಕ್ಕೆ ಹೋಗೋ ಒಂದು ಮಜಾನೇ ಬೇರೆ.
ಹ್ಮ್
ಸೊ ಹಾಗಾಗಿ ನಾನು ನರ್ಕಕ್ಕೆ ಹೋಗ್ತೀನಿ ಸರ್ ಅಂತಂದೆ. ಅದೇ ರೀತಿ ನರ್ಕಕ್ಕೆ ಹೋದೆ ನಾನು ಫಸ್ಟು. ಬಟ್ ಅದೊಂಥರ ಆ ಎಕ್ಸ್ಪೀರಿಯನ್ಸ್ ಒಂಥರ ಮಜಾ ಇತ್ತು ನನಗೆ.
ಹ್ಮ್
because ಇಲ್ಲೆಲ್ಲ ಆರಾಮಾಗಿ ಊಟ ತಿಂಡಿ ಮಾಡಿಕೊಂಡು ಅಲ್ಲಿ ಹೋಗ್ತಿದ್ದ ಹಾಗೇನೆ ಗಂಜಿ, ಮೊಸರನ್ನ, ಅದಕ್ಕೆ ಅಂದರೆ ಮೊಸರನ್ನಕ್ಕೆ ಉಪ್ಪಿನಕಾಯಿ ಆ ಥರ ಎಲ್ಲ ಏನೂ ಇರ್ತಿಲ್ಲ, ಏನಿಲ್ಲ, ಬರೀ ಉಪ್ಪು ಹಾಕಿರ್ತಿದ್ರಷ್ಟೇ.
ಹ್ಮ್
ಆ್ಯಂಡ್ ಇದಕ್ಕೆ ಗಂಜಿಗೆ ಉಪ್ಪು ಕೂಡ ಹಾಕಿರ್ತಿರ್ಲಿಲ್ಲ.
ಹ್ಮ್
ಆ್ಯಂಡ್ ಬೆಳಗ್ಗೆ ಹೊತ್ತು ಅನ್ನ ಕಲಿಸ್ಕೊಡೋರು, ಅದಕ್ಕೆ ಅರ್ಶಿನ ಹಾಕಿ ಕೊಡೋರು. ಅನ್ನಕ್ಕೆ
ಹ್ಮ್
ಅರ್ಶಿನ ಹಾಕಿ ಕೊಡೋರು. ಅದು ಹಸಿ ಅರ್ಶಿನ, ಅದು ಹಾಗೆ ನಮಗೆ ಸ್ಮೆಲ್ ಕೂಡ ಹಾಗೆ ಬರ್ತಾ ಇತ್ತು.
ಹ್ಮ್
ಬಟ್ ನಮಗೆ ಶಕ್ತಿ ಬೇಕು ಅಂದರೆ ಒಂದು ಸ್ವಲ್ಪ ನಾವೇನಾದ್ರು ತಿನ್ನಲೇಬೇಕು, ತಿಂದ ಇರೋಕ್ಕೂ ಆಗಲ್ಲ.
ಹ್ಮ್ ಹೌದು.
ಸೊ ಹಾಗೆಲ್ಲ ತಿಂದಿದ್ದು ಇದೆ ನಾವು. ಅದೆಲ್ಲ ನೋಡಿದಾಗ ಅಂದರೆ ಅಲ್ಲಿಂದ ನಾವು ಸ್ವರ್ಗಕ್ಕೆ ಬಂದಾಗ ಆಗ ಅನ್ಸಿದ್ದೇನು ಅಂತಂದರೆ, ಸಿ, ಸ್ವರ್ಗದಲ್ಲೇ ಇರೋರು ಅಲ್ಲಿವರೆಗೂ ಅಂದರೆ ಫಿನಾಲೆವರೆಗೂ ಬಂದಿದ್ದಾರೆ, ಬಟ್ ನಾನು ಎರಡನ್ನೂ ನೋಡ್ಕೊಂಡ್ ಬಂದಿದ್ದೀನಲ್ಲ, ಆ ಒಂದು ಖುಷಿ ಇತ್ತು ನನಗೆ.
ಹ್ಮ್ ಖಂಡಿತ.
ಆ ಒಂದು ಎಕ್ಸ್ಪೀರಿಯನ್ಸೇ ಒಂಥರ ಡಿಫ್ರೆಂಟ್ ಆಗಿತ್ತು.
ಎಸ್.
ಎಸ್, ಇದನ್ನೆಲ್ಲ ಫೇಸ್ ಮಾಡ್ಕೊಂಡು ಬಂದಿದ್ದೀನಪ್ಪ ನಾನು, ಡೈರೆಕ್ಟಾಗಿ ನಾನು ಬರಲಿಲ್ಲ ಅಂತ ಆ ಒಂದು ಫೀಲ್ ಇತ್ತು ನನಗೆ.
ಹ್ಮ್ ಹೌದು. ಅಂಡ್ ಎರಡೂ ಎಕ್ಸ್ಪೀರಿಯನ್ಸ್ ಇರೋದೇ ಒಂದು ಪ್ಲಸ್ ಪಾಯಿಂಟ್. ಆ್ಯಂಡ್ ಯಾರಿಗೂ ಇಲ್ಲದೆ ಇರೋದು ನಿಮಗೊಂದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಟಾಪ್ 4 ಅಲ್ಲಿ ಇದ್ರಿ.
ಎಸ್ ಎಸ್,
ಹಾಗೆ ಡಿಸಪಾಯಿಂಟ್ಮೆಂಟು ಇದೆ, ಯಾಕಂದ್ರೆ ಈ ಸತಿ ಬಿಗ್ ಬಾಸ್ ಅಲ್ಲಿ what if ಒಂದು ವುಮೆನ್ ವಿನ್ನರ್ ಆದ್ರೆ ಅನ್ನೋದಿತ್ತು. ಯಾಕಂದ್ರೆ ಇದುವರೆಗೂ ಇಷ್ಟು 11 ಸೀಸನ್ ಅಲ್ಲಿ ಒಬ್ಬರೇ ಫಿಮೇಲ್ ವಿನ್ನರ್ ಆಗಿರೋದು, ಈ ಸರ್ತಿನೂ ಆಗ್ತಾರೆ ಅನ್ನೋದೊಂದಿತ್ತು.
ಹೌದು.
ಆ್ಯಂಡ್ ನೀವು ಟಾಪ್ 4 ಹೋದಾಗ ನಿಮ್ಮ ಫ್ಯಾನ್ಸ್ಗೆ, ನಿಮ್ಮನ್ನ ಬೆಂಬಲಿಸ್ತಿದ್ದವ್ರಿಗೆ ಜಾಸ್ತಿ ಇನ್ನೂ ಒಂಥರ ಎಕ್ಸೈಟ್ಮೆಂಟ್ ಆಯ್ತು. ಬಟ್ ಅನ್ಫಾರ್ಚುನೇಟ್ಲಿ ಟಾಪ್ 4 ಅಲ್ಲಿ ಇದ್ರಿ. ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೋಕ್ಷಿತ ಗೆಲ್ಲಬೇಕು ಅಂತ ಹೇಳಿ ಇಷ್ಟಪಟ್ಟು ತುಂಬ ಓಟ್ಸ್ಗಳನ್ನ ಮಾಡಿದ್ದಾರೆ.
ಹ್ಮ್
ನೀವು ನೋಡಿರ್ಬೋದು, ಲೀಸ್ಟ್ ಓಟ್ಸೇ 64 lakhs ಏನೋ ಬಂದಿತ್ತು.
ಹ್ಮ್ ಹೌದು,
ಸೊ ಫೋರ್ತ್ ಪೊಸಿಷನ್ ಅಂತಂದರೆ ನಾನು ಗೆಸ್ ಮಾಡಿರೋ ಪ್ರಕಾರ ಅಟ್ಲೀಸ್ಟ್ ನನಗೆ 1 ಕೋಟಿ ಓಟ್ಸಾರು ಬಿದ್ದಿರುತ್ತೆ ಅಂತ.
ಡೆಫಿನೆಟ್ಲಿ.
ಆ 1 ಕೋಟಿ ಓಟ್ಸ್ ಈಸಿ ಅಲ್ಲ.
ಸೊ ನಾನು ಗೆಲ್ಲಬೇಕು ಅಂತ ಹೇಳಿ ಅಷ್ಟು ವೋಟ್ಗಳನ್ನ ಮಾಡಿದಾರಲ್ಲ, ನಿಜವಾಗ್ಲೂ ಅವ್ರಿಗೆ ನಾನು ಹ್ಯಾಟ್ಸ್ ಆಫ್ ಹೇಳಬೇಕು. Because ನಾವು ಒಳಗಿರ್ತೀವಿ, ಆಚೆ ಏನು ನಡೀತಿರುತ್ತೆ ಆ್ಯಂಡ್ ನಮ್ಮನ್ನು ಜನ ಎಷ್ಟು ಇಷ್ಟಪಡ್ತಾರೆ ಅಂತ ಗೊತ್ತಿರಲ್ಲ. ಸೊ ನಾನು ಪ್ರತಿ ವಾರ ನಾಮಿನೇಟ್ ಆದಾಗಲೂ ನಾನು ಜನಕ್ಕೆ ಇಷ್ಟ ಆಗಿರ್ತೀನೋ ಇಲ್ವೋ, ವೋಟ್ ಮಾಡ್ತಿದ್ದಾರೋ ಇಲ್ವೋ, ಈ ರೀತಿ ಎಲ್ಲ ಒಂದು ಕನ್ಫ್ಯೂಷನಲ್ಲಿ ಇರ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಅದೊಂಥರ ಟೆನ್ಷನ್ ಇರೋದು ನನಗೆ. ಬಟ್ ಹೊರಗೆ ಬಂದಮೇಲೆ ಗೊತ್ತಾಯಿತು ಜನ ಇಷ್ಟು ಇಷ್ಟಪಡ್ತಾ ಇದ್ದಾರೆ ಆ್ಯಂಡ್ ಅವ್ರಿಗೆ ನಾನು ಗೆಲ್ಲೇಬೇಕು ಅನ್ನೋದಿತ್ತು. ಆ್ಯಂಡ್ ಇಷ್ಟು ವೋಟ್ಸ್ ಬಂದಿರೋದು ಅದು ಸಾಮಾನ್ಯವಾದ ವಿಷಯ ಅಲ್ಲ.
ಖಂಡಿತ.
ಸೊ ನಾನು ಗೆಲ್ಲಬೇಕು ಅಂತ ಅಂದ್ಕೊಂಡು ನನಗೆ ಟೈಮ್ ಕೊಟ್ಟು ನನಗೆ ವೋಟ್ ಮಾಡಿದ್ದಾರೆ. ಆ್ಯಂಡ್ ಎಷ್ಟೋ ಫ್ಯಾನ್ ಪೇಜಸ್ಗಳು, ಅಂದರೆ ಫ್ಯಾನ್ ಪೇಜಸ್ ನಾನು ನೋಡ್ತಿದ್ರೆ ನನಗೆ ಶಾಕ್ ಆಯಿತು, ಅಪ್ಪ ಈ ಮಟ್ಟಕ್ಕೆ ಫ್ಯಾನ್ಸ್ ಇದ್ದಾರಾ ಅಂತ ಹೇಳಿ.
ಹೌದು.
ಎಷ್ಟೊಂದು ಜನ ಅದನ್ನು ಪೇಯ್ಡ್ ಪ್ರಮೋಷನ್ಸ್ ಅಂತ ಹೇಳಿ ಹೇಳಿದ್ದಾರೆ. ಯಾವುದೂ ಪೇಯ್ಡ್ ಪ್ರಮೋಷನ್ಸ್ ಇಲ್ಲ, ನಾವು ಪೇಯ್ಡ್ ಪ್ರಮೋಷನ್ಸ್ ಮಾಡಿಸೇ ಇಲ್ವಂತೆ. ನಾನು ಅದನ್ನೇ ಕೇಳಿದೆ ಬಂದಾಗ.
ಹ್ಮ್ ಹ್ಮ್ ಹ್ಮ್.
ಅವರೆಲ್ಲ ಜೆನ್ಯೂನ್ ಫ್ಯಾನ್ಸ್ ನನಗೆ ಇರೋರು ಯಾರ್ಯಾರು ಇದ್ದಾರೆ ಜೆನ್ಯೂನ್ ಫ್ಯಾನ್ಸ್.
ಓ.
ಈಗ ರೀಸೆಂಟಾಗಿ ಅವರೆಲ್ಲರ ಹತ್ರನೂ ನಾನು ಗೂಗಲ್ ಮೀಟಲ್ಲಿ ಮಾತಾಡಿದೆ.
ಓ.
ಅವ್ರು ಅಂದರೆ ನಾನು ಅಂದರೆ ಒಬ್ಬೊಬ್ರ ಹತ್ರ ಮಾತಾಡ್ತಾ ಇದ್ದೀನಿ, ಒಬ್ಬೊಬ್ರಿಗೂ ಅಂದರೆ ಒಬ್ಬೊಬ್ರ ಹತ್ರನೂ ನಾನು ಮಾತಾಡ್ತಾ ಇದ್ದೀನಿ, ಮುಗಿತಾನೇ ಇಲ್ಲ, ಅಷ್ಟು ಜನ ಇದ್ದಾರೆ.
<laughs> ಯಾ.
ಸೊ ಅವಾಗ ಅನ್ನಿಸ್ತು ಎಲ್ಲ ನಾನು ಏನೇ ಅಲ್ಲಿದ್ರೂ ಅದೆಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗಬೇಕು.
ಹ್ಮ್.
ಫೋರ್ತ್ ಪೊಸಿಷನ್ ಮೋಕ್ಷಿತ ಏನೇ ಇದ್ದರೂ ಎಲ್ಲ ಕ್ರೆಡಿಟ್ಸು ಅವ್ರಿಗೆ ಹೋಗಬೇಕು.
ಖಂಡಿತ. ಹ್ಮ್.
ಆದರೆ ಆಗಿದ್ದು ಒಂದು ಬೇಜಾರು ಏನು ಅಂತಂದರೆ ನನಗೆ, ಆಚೆ ಪಾಪ ನನ್ನ ಫ್ಯಾನ್ಸ್ ನನಗೋಸ್ಕರ ಇಷ್ಟು ಹೋರಾಡ್ತಾ ಇದ್ದಾರೆ, ನಾನು ಸುದೀಪ್ ಸರ್ ಅಲ್ಲಿ ಇಡೀ ಅಂತ ಅಂದರೆ ಯಾರ್ಯಾರನ್ನ ಯಾವ್ಯಾವ ಪೊಸಿಷನಲ್ಲಿ ಇಡ್ತೀರಾ ಇಡೀ ಅಂತ ಹೇಳಿದಾಗ ನಾನು ಫಿಫ್ತಲ್ಲಿ ಇಟ್ಕೊಂಬಿಟ್ಟೆ ನನ್ನ ನಾನು.
ಹ್ಮ್. ಹ್ಮ್.
ಸೊ ನನ್ನ ಫ್ಯಾನ್ಸಿಗೆ ನಿಜವಾಗ್ಲೂ ಅದರಿಂದ ಬೇಜಾರಾಗಿರುತ್ತೆ.
ಹೌದು.
Because ನಾವು ಮ್ಯಾಮ್ಗೆ ಇಷ್ಟು ಸಪೋರ್ಟ್ ಮಾಡ್ತಿದ್ದೀವಿ, ಮೋಕ್ಷಿತಾಗೆ ಇಷ್ಟು ಸಪೋರ್ಟ್ ಮಾಡ್ತಾಯಿದ್ದೀವಿ ನಾವು ಹೊರಗಡೆ, ಹಾಗಿದ್ರು ಅವ್ರು ಯಾಕೆ ಫಿಫ್ತ್ ಪೊಸಿಷನಲ್ಲಿ ಇಟ್ಕೊಂಡ್ರು ಅಂತ ಅವ್ರಿಗೆ ಬೇಜಾರಾಗಿರುತ್ತೆ.
<laughs> ಹ್ಮ್. ಹ್ಮ್.
ಸೊ ಅದಕ್ಕೆ ನಾನು ನಿಜವಾಗ್ಲೂ ತುಂಬ ನನಗೆ ಬೇಜಾರಾಯಿತು ಅದನ್ನು ನೋಡಿಬಿಟ್ಟು.
ಹ್ಮ್. <laughs> ಹೌದು.
ಮೋಕ್ಷಿತ ಇವತ್ತೇನೇ ಆಗಿದ್ರು, ಮೋಕ್ಷಿತ ಫೋರ್ತ್ ಪೊಸಿಷನಲ್ಲಿದ್ದರು, ಅದು ಎಲ್ಲ ಕ್ರೆಡಿಟ್ಸ್ ನನ್ನ ಫ್ಯಾನ್ಸ್ಗೆ ಹೋಗಬೇಕು.
ಡೆಫಿನೆಟ್ಲಿ. ಆ್ಯಂಡ್ ಅದೇ ನೀವು ಹೇಳ್ದಂಗೆನೆ ಒಳಗಡೆ ನೀವು ಇರುವಾಗ ಹೊರಗಡೆ ಏನು ನಡೀತಿದೆ ಅಂತ ಗೊತ್ತಿರಲ್ಲ. ಆದರೆ ಬಹುಶಃ ತುಂಬ ಶಾಕ್ ಆಗುತ್ತೆ, ಸರ್ಪ್ರೈಸ್ ಆಗುತ್ತೆ ಹೊರಗಡೆ ಬಂದು ಇಷ್ಟೊಂದು ಪ್ರೀತಿ ನೋಡಿದಾಗ. ಇಷ್ಟೊಂದು ಸಪೋರ್ಟ್ ಎಲ್ಲ ಇತ್ತು, ಒಳಗಡೆ ನೀವು ಚೆನ್ನಾಗಿ ಆಟ ಆಡ್ತಾ ಇದ್ರಿ. ಕ್ಯಾಪ್ಟನ್ಸಿ ಟಾಸ್ಕ್ ಬಂದಾಗ ಸಹ ನೀವು ಒಂದ್ಸರ್ತಿ ಗೌತಮಿ ಅವ್ರಿಗೆ ಬಿಟ್ಕೊಟ್ಟಿದ್ದೀರಾ. ಏನು ಓಡ್ತಿತ್ತು ಅವಾಗ ತಲೆಯಲ್ಲಿ?
ನನಗಿದ್ದಿದ್ದು ಒಂದೇ ವಿಷಯ, ಬೇರೆಯವರಿಂದ ನಾನು ಕ್ಯಾಪ್ಟನ್ ಆಗೋದು ನನಗಿಷ್ಟ ಇರಲಿಲ್ಲ.
ಹ್ಮ್ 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 ಹ್ಮ್
ಯಾರು ಅಂದರೆ ಮೋಕ್ಷಿತ ಇವರಿಂದ ಇವ್ರ ಸಹಾಯದಿಂದ ಕ್ಯಾಪ್ಟನ್ ಆದರು ಅಂತ ಹೇಳಿಸ್ಕೊಳ್ಳೋದು ನನಗಿಷ್ಟ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ನಾನು ಬೇಡ ಅಂತ ಹೇಳಿದೆ. ಅದಾಗ್ತಿದ್ದಾಗೆ ಅದು ಅವ್ರಿಗೆ ಹೋಯಿತು, ಅವ್ರು ಕ್ಯಾಪ್ಟನ್ ಆದರು.
ಹ್ಮ್
ಅದರಿಂದ ನನಗೆ ಬೇಜಾರಾಯಿತು ಅಂತ ಹೇಳಿ ಸುಮಾರು ಜನ ಅಂದ್ಕೊಂಡಿದ್ದಾರೆ. ಬಟ್ ಅದರಿಂದ ನನಗೆ ಬೇಜಾರಾಗಿಲ್ಲ. ಅದು ನಾನು ವೀಕೆಂಡಲ್ಲೇ ಕ್ಲಾರಿಟಿ ಕೊಡ್ತೀನಿ.
ಹ್ಮ್
ನನಗೆ ಬೇಜಾರೇ ಇರಲಿಲ್ಲ. Because and ನಾನು ಆ ಮನೇಲಿ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋ ಆಸೆನೇ ಇಟ್ಕೊಂಡಿರಲಿಲ್ಲ. ಕೆಲವ್ರಿಗಿರುತ್ತೆ ಕ್ಯಾಪ್ಟನ್ ಆಗಬೇಕು, ಆ ಕ್ಯಾಪ್ಟನ್ ಆದರೆ ಒಂದು ವಾರ ಇಮ್ಯುನಿಟಿ ಸಿಗುತ್ತೆ, ಆ್ಯಂಡ್ ಆ ಕ್ಯಾಪ್ಟನ್ ಆದರೆ ಆ ಫೀಲೇ ಬೇರೆ ಇರುತ್ತೆ. ಬಟ್ ನನಗೆ ಹೋದಾಗಿಂದನೂ ಯಾವತ್ತೂ ನನಗೆ ಕ್ಯಾಪ್ಟನ್ ಆಗಬೇಕು ಅನ್ನೋ ಆಸೆ ಎಲ್ಲ ಇರಲೇ ಇರಲಿಲ್ಲ.
ಹ್ಮ್
ಬಟ್ ಗೌತಮಿ ಅವ್ರಿಗೆ ಕ್ಯಾಪ್ಟನ್ ಆಗಬೇಕು ಅನ್ನೋದಿತ್ತು.
ಹ್ಮ್.
ನನ್ನಿಂದ ಅದು ಅವ್ರಿಗೆ ಹೋಯ್ತಲ್ಲ, ಅವ್ರು ಅದನ್ನು ನಾನು ತುಂಬ ಚೆನ್ನಾಗಿ ಆಟ ಆಡಿದ್ರು ಆ್ಯಂಡ್ ಅವ್ರು ಕ್ಯಾಪ್ಟನ್ ಆದರು, ಅದಕ್ಕೆ ನನಗೆ ಖುಷಿ ಇದೆ, ಅದಕ್ಕೆ ನನಗೇನು ಬೇಜಾರಾಗಲಿಲ್ಲ.
ಯಾ.
ನನ್ನಿಂದ ಅವ್ರಿಗೆ ಹೋಯ್ತಲ್ಲ ಅಂತ ನನ್ಗೆ ಯಾವುದೇ ರೀತಿ ರಿಗ್ರೆಟ್ಸ್ ಇಲ್ಲ.
Hmm.
I am happy for that.
Yes, and captain ಆಗದೇ ಟಾಪ್ 4ವರೆಗೂ ಬಂದಿರೋದು ಗ್ರೇಟ್ I guess. ಯಾರು ಈ ಥರ ಆಗಿರ್ಲಿಲ್ಲ ಈ ಸೀಸನಲ್ಲಿ ನಾವೇನಾದ್ರು ಕೂತ್ ಯೋಚನೆ ಮಾಡಿದ್ರೆ. ಆ್ಯಂಡ್ ಇವಾಗ ಈ ಥರ ನಿಮಗೆ ಸಾಕಷ್ಟು ಕಂಟೆಸ್ಟೆಂಟ್ಸ್ ವಿರುದ್ಧವಾಗಿ ಆಟ ಆಡ್ತಿರ್ತೀರಾ, ಜೊತೆಗೆ ಆಟ ಆಡ್ತಿರ್ತೀರಾ, ಜೊತೆಗೆ ಆಡಿದವ್ರನ್ನ ಮಾರನೇ ದಿನ ಅವ್ರ ಜೊತೆ ವಿರುದ್ಧವಾಗಿ ಆಡ್ಬೇಕಾಗಿ ಬರುತ್ತೆ, ಹೀಗೆಲ್ಲ ಇರುತ್ತೆ. ಇದ್ರ ಮಧ್ಯೆ ನಿಮಗೆ ಶಿಶಿರ್ ಹಾಗೂ ಐಶ್ವರ್ಯ ಅವರು ಒಳ್ಳೆ ಫ್ರೆಂಡ್ಸ್ ಆಗ್ತಾರೆ. ಆ್ಯಂಡ್ ಅವ್ರು ಸ್ವಲ್ಪ ಬೇಗನೆ ಎಲಿಮಿನೇಟ್ ಆಗಿ ಹೋದಾಗ ನೀವು ಹೇಳ್ಕೊಂಡು ಇದ್ದೀರಾ ಎಲ್ಲೋ ಒಂದ್ ಕಡೆ ಲೋನ್ಲಿ ಫೀಲ್ ಆಗ್ತಾ ಇದೆ ಅಂತ. ಅವ್ರ ಜೊತೆ ಬೆಳೆದಿದ್ದ ಬಾಂಡ್ ಆ್ಯಂಡ್ ಅವ್ರು ಎಲಿಮಿನೇಟ್ ಆದ್ ಹೋದ್ಮೇಲೆ ನೀವು ಹೇಗೆ ಫೈಟ್ ಮಾಡಿದೀರಾ ಅನ್ಸುತ್ತೆ?
ಅವ್ರ ಜೊತೆ ಒಂದು ಅಂದರೆ ನಾನು ಶಿಶಿರ್ ನರ್ಕದಲ್ಲಿ ಜೊತೆಗಿದ್ದಾಗಿಂದನೂ ನಾವು ಒಂಥರ ಹೋರಾಟ ಮಾಡ್ತಾ ಇದ್ವಿ.
ಹ್ಮ್
ಯಾಕೆ ಅಂತಂದರೆ ನಮ್ಮ ನರ್ಕದಲ್ಲಿರೋರು ಎಲ್ಲರನ್ನೂ ಸ್ವರ್ಗಕ್ಕೆ ಕರ್ಕೊಂಡು ಹೋಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇತ್ತು ನಮ್ಮಿಬ್ರಿಗೂ.
ಹ್ಮ್ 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 ಹ್ಮ್
ಅದೇ ಒಂದು ಮೈಂಡ್ ಸೆಟ್ ಇದ್ದಿದ್ದೆ ಮೇ ಬಿ ನಮ್ಮಿಬ್ಬರನ್ನ ಅಷ್ಟು ಹತ್ರ ಮಾಡ್ತು.
ಹೌದು.
ಸೊ ನಮ್ಮಿಬ್ಬರು ಥಾಟ್ಸು ಒಂದೇ ಥರ ಇರೋದು.
ಹ್ಮ್
ಅಂದರೆ ಆಟದಲ್ಲಾಗಿರ್ಬೋದು, ಇಲ್ಲ ಸ್ಟ್ರಾಟಜಿ ಮಾಡೋದ್ರಲ್ಲಾಗಿರ್ಬೋದು, ಹಿಂಗೆ ಗೇಮ್ ಪ್ಲಾನಿಂಗ್ ಅಂದರೆ ಹಿಂಗೆ ಆಡಬೇಕು, ಹಾಗೆ ಆಡಬೇಕು, ಈ ಥರ ಎಲ್ಲ ನಾವು ಯೋಚನೆ ಮಾಡೋದಾಗಿರ್ಬೋದು.
ಹ್ಮ್ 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 ಹ್ಮ್
ಸೊ ಈ ಥರದ್ದೆಲ್ಲ ಏನಾಯಿತು, ನನ್ನ ಶಿಶಿರ್ ಥಾಟ್ಸ್ ಮ್ಯಾಚ್ ಆಗ್ತಾಯಿತ್ತು. ಸೊ ಅಲ್ಲಿಂದ ಅದೊಂದು ಇದು ಶುರುವಾಯಿತು, ಅಂದರೆ ಒಂದು ಫ್ರೆಂಡ್ಶಿಪ್ ಶುರುವಾಯಿತು.
ಹ್ಮ್ ಎಸ್.
ಅದೊಂಥರ ಆರ್ಗ್ಯಾನಿಕ್ ಆಗಿ ಆದಂಥ ಫ್ರೆಂಡ್ಶಿಪ್ ಅದು ಅಲ್ಲಿಂದ ಶುರುವಾಯಿತು.
ಹ್ಮ್
ಅದಾದಮೇಲೆ ನಾವು ಸ್ವರ್ಗಕ್ಕೆ ಬರ್ತೀವಿ.
ಹ್ಮ್
ನಾನು ಅನ್ಕೊಂಡೇ ಇರಲಿಲ್ಲ ಐಶು ಹತ್ರ ನಾನು ಮಾತಾಡ್ತೀನಿ ಅಂತ ಹೇಳಿ, because ನಾವು ನರ್ಕದಲ್ಲಿದ್ವಿ, ಅವ್ರು ಸ್ವರ್ಗದಲ್ಲಿದ್ದರು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಯೋಚನೆನೇ ಇರಲಿಲ್ಲ. ಬಟ್ ಬರ್ತಿದ್ದ ಹಾಗೆ ಐಶು ಹತ್ರ ಮಾತಾಡಿದಾಗ ಗೊತ್ತಾಗಿದ್ದು she such a sweet heart ಅಂತ ಹೇಳಿ. ತುಂಬ ಒಳ್ಳೆ ವ್ಯಕ್ತಿ. ಅಂದರೆ ಏನು ಆ ಟೈಮಲ್ಲಿ ಏನೇ ಇದ್ರೂ ಮಾತಾಡ್ಬಿಡ್ತಾರೆ, ಬಟ್ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡಲ್ಲ ಅವರು.
ಹ್ಮ್ ಹ್ಮ್
ಏನೇ ಇದ್ರೂ ಅಲ್ಲಿ ಜಗಳ ಆಡ್ತಾರೆ ಅಷ್ಟೇ, ಮುಗೀತದ ಅಲ್ಲಿಗೆ, ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡಲ್ಲ. ಆ್ಯಂಡ್ ಅವರಿಬ್ಬರು ಹೇಗೆ ಅಂತಂದರೆ ಇನ್ನೊಬ್ರಿಗೆ ಕೆಟ್ಟದನ್ನು ಬಯಸಲ್ಲ. ನೀವೇನೇ ಜಗಳ ಆಡಿ ಅವ್ರಿಗೆ, ನೀವು ಏನೇ ಮಾತಾಡಿ, ಆ ಟೈಮಲ್ಲಿ ಏನಿದೆ ಅದನ್ನು ಮಾತಾಡಿ ಸುಮ್ಮನಾಗ್ತಾರೆ ಹೊರತು ಅದನ್ನು ಕಂಟಿನ್ಯೂ ಮಾಡೋದಾಗಿರ್ಬೋದು, ಒಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ಇದನ್ನು ಮಾಡಲ್ಲ ಅವರಿಬ್ರು.
ಹ್ಮ್ ಎಸ್.
ಸೊ ಅಂದರೆ ಆ ಮೊಮೆಂಟಿಗೆ ಮಾತಾಡ್ತಾರಷ್ಟೆ, ಅದಾದಮೇಲೆ ಅವರು they let go things, ಆರಾಮಾಗಿರ್ತಾರೆ.
ಹ್ಮ್ ಹ್ಮ್ S.
So and ನನಗೆ ತುಂಬ ಮೆಂಟಲಿ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನಾನು ಎಷ್ಟೋ ಟಾಸ್ಕ್ಗಳಲ್ಲಾಗಿರ್ಬೋದು, ಅಥವಾ ಅಲ್ಲಿ ಹೋದಾಗ ಫ್ಯಾಮಿಲಿ ಇರಲ್ಲ, ಆ ಟೈಮಲ್ಲಿ ನಾವು ಕುಗ್ತೀವಿ.
ಹ್ಮ್
ನೀವು ಕುಗ್ಬಾರ್ದು ಅಂತ ಎಷ್ಟೇ ಅಂದ್ಕೊಂಡ್ರು, ನೀವು ಎಷ್ಟೇ ಸ್ಟ್ರಾಂಗ್ ಆಗಿದ್ರು at one point of time ಗೊತ್ತಿಲ್ಲದೇ ಹಾಗೇ ಆಗುತ್ತೆ.
ಗೊತ್ತಿಲ್ಲದೇನೆ. ಹೌದು.
ಆ ಸಮಯದಲ್ಲಿ ಅವ್ರು ನನ್ನ ಜೊತೆ ನಿಂತಿದ್ದಾರೆ, ನನ್ನ ಜೊತೆಗಿದ್ದು ಆ್ಯಂಡ್ ತುಂಬಾ ಸಪೋರ್ಟಿವ್ ಆಗಿದ್ರು.
ಹ್ಮ್. ಎಸ್.
ಆ್ಯಂಡ್ ಆಚೆ ಬಂದಮೇಲೂ ನಾನು ನೋಡಿದ್ದೆ, ಯಾರು ಗೆಲ್ತಾರೆ ಅಂದರೆ ಗೆಲ್ತಾರೆ ಅನ್ನೋದನ್ನ ಕೇಳಬೇಡಿ, ಯಾರು ಗೆಲ್ಲಬೇಕು ಅಂದರೆ ಮೋಕ್ಷಿತ ಅಂತ ಹೇಳ್ತೀವಿ ಅಂತ ಹೇಳಿದರು. ಅದು ಆ ಥರ ಅದೊಂಥರ ನಿಸ್ವಾರ್ಥತೆ ಇದೆಯಲ್ಲ ಅವರಿಬ್ಬರಲ್ಲೂ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಅದೊಂದು ಜೆಲಸಿ ಇಲ್ಲ ಅವರಿಬ್ಬರಲ್ಲಿ.
ಹ್ಮ್
ಅವರ ಒಂದು ಏನು ಹೇಳೋದು, ನಮ್ಮ ಮೂರು ಜನದೊಂದು ಟ್ರಯೋ ಏನಿತ್ತು ಅದೊಂಥರ ನಿಷ್ಕಲ್ಮಶವಾದದ್ದು ಅಂತ ನನಗನ್ಸುತ್ತೆ.
ಎಸ್. ಆ್ಯಂಡ್ ಬಹಳ ಜನ ಮಿಸ್ ಕೂಡ ಮಾಡ್ಕೊಂಡ್ರು ಅವರ ಎಲಿಮಿನೇಷನ್ ಆದಮೇಲೆ. ಬಟ್ ಅವರ ಸಪೋರ್ಟ್, ಅವರ ಫ್ಯಾನ್ಸ್ಗಳ ಸಪೋರ್ಟ್ ಕೂಡ ನಿಮ್ಮ ಜೊತೆ ಇತ್ತು.
ಆ್ಯಕ್ಚುಲಿ ಏನಾಯಿತು ಅಂದರೆ, ಶಿಶಿರ್ ಹೋಗಿದ್ದ ನನಗೆ ಶಾಕಿಂಗ್ ಆಗಿತ್ತು.
ಹ್ಮ್. ಹೌದು.
ಶಿಶಿರ್ ಇಷ್ಟು ಬೇಗ ಎಲಿಮಿನೇಟ್ ಆಗೋದ್ರಾ, ಇಷ್ಟು ಬೇಗ ಎಲಿಮಿನೇಟ್ ಆಗೋಗೋ ಅಂತ ಒಂದು ಕ್ಯಾಂಡಿಡೇಟ್ ಅವರು ಅಂತ ಹೇಳಿ ನನಗನ್ಸಿದ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರು ಹೋಗಿದ್ದೆ ನಮ್ಗದೊಂಥರ ಫೀಲ್ ಆಗಿತ್ತು.
ಹ್ಮ್.
ಅದಾಗ್ತಿದ್ದ ಹಾಗೆ ನೆಕ್ಸ್ಟ್ ವೀಕಲ್ಲ, ಅದ್ರ ನೆಕ್ಸ್ಟ್ ವೀಕ್ ಐಶುನು ಹೊರಟೋಗ್ತಾರೆ.
ಐಶು. ಹ್ಮ್.
ಓ, ಅದಿನ್ನ ಒಂಥರ ಫೀಲ್ ಆಗೋಯ್ತು.
<laughs> ಎಸ್.
ಯಾಕೆ ನಂಗೆ ಇಬ್ಬರು ಅವ್ರು ನನ್ನ ಜೊತೆಯಾಗಿದ್ದವ್ರು ಯಾವಾಗ್ಲೂ. ಸಡನ್ನಾಗಿ ಅವರಿಬ್ಬರು ಹೋಗಿದ್ದು ಅದೊಂಥರ ಆ ಟೈಮಿಗೆ ಫೀಲ್ ಆಗೇ ಆಗುತ್ತೆ.
ಹೌದು. ಖಂಡಿತ, ಖಂಡಿತ.
Because ಆ ಮನೇಲಿ ನಮ್ಮೋರು ಅನ್ನೋರು ಯಾರೂ ಇರಲ್ಲ. ಯಾಕೆಂದರೆ ಅಂದರೆ ಕ್ಷಣ ಕ್ಷಣಕ್ಕೂ ನಿಮ್ಮಲ್ಲಿ ತಪ್ಕೊಂಡು ಹಿಡಿತಾ ಇರ್ತಾರೆ, ನೀನು ಏನು ತಪ್ಪು ಮಾಡಿದ್ಯಾ. ಯಾಕೆಂದ್ರೆ ಪಾಪ ಅದು ಅವ್ರದ್ದು ತಪ್ಪಲ್ಲ. ಯಾಕೆ ಅಂತಂದ್ರೆ ಅವ್ರಿಗೂ ರೀಸನ್ಸ್ ಬೇಕೇ ಬೇಕು ಕೊಡೋಕ್ಕೆ.
ಆಟ ಇರೋದೇ ಹಾಗೆ.
ಹಾಂ, ಒಬ್ರು ಹೊರಗೆ ಹಾಕೋದೇ ಆಟ ಅಲ್ಲಿ.
ಹೌದು.
ಸೊ ಅವ್ರನ್ನೂ ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಮ್.
ಈ ಥರ ಇರೋದ್ರ ಮಧ್ಯೆ ನಮ್ಮೂರು ಜನದ ಒಂಥರ ಬೇರೆ ಥರನೇ ಬಾಂಡಿಂಗ್ ಇತ್ತು.
ಹ್ಮ್.
ಸಡನ್ನಾಗಿ ಅವ್ರು ಹೋದಾಗ ನಾನು ಒಬ್ಬಂಟಿ ಆಗೋದೆ ಅಂತ ಹೇಳಿ ಅತ್ತಿದ್ದಿದೆ ನಾನು.
ಹ್ಮ್. ಹೌದು.
And thank God Bigg Boss ಅವ್ರು ಅದೇ ವೀಕಲ್ಲೇ ಅಂದರೆ ಫ್ಯಾಮಿಲಿ ರೌಂಡ್ ಆಯಿತು, ಕರೆಸಿದ್ರು.
ಹ್ಮ್. ಹ್ಮ್.
ಆವಾಗ ಅಮ್ಮ ಒಂದು ಸ್ವಲ್ಪ ನನಗೆ ಧೈರ್ಯ ಹೇಳಿ ಹೋದರು. ಮೇ ಬಿ ಅವ್ರು ಹೇಳಿದ ಧೈರ್ಯದ ಮಾತು ಫಿನಾಲೆವರೆಗೂ ಕರ್ಕೊಂಬಂತು.
ಖಂಡಿತ. ನಾನು ಅದೇ ಕೇಳೋಣ ಅಂತಿದ್ದೆ. ನಿಮ್ಮ ತಂದೆ ತಾಯಿ ತಮ್ಮ ಮನೆಯೊಳಗೆ ಬಂದಾಗ ನಾವು ಆ್ಯಸ್ ಆಡಿಯನ್ಸ್ ನಮಗೂ ಕೂಡ ಬಹಳ ಎಮೋಷ್ನಲ್ ಆಯಿತು ಅವರೆಲ್ಲ ಮನೆಗೆ ಬಂದಿದ್ದು. ಯಾವ ರೀತಿ ಧೈರ್ಯ ತುಂಬಿದ್ರು ನಿಮ್ಮ ತಂದೆ ತಾಯಿ?
ಅಪ್ಪ ಅಂತೂ ಏನೂ ಹೇಳಲಿಲ್ಲ, ಚೆನ್ನಾಗಿ ಆಟ ಆಡ್ತಿದ್ಯಾ ಆಟ ಆಡು ಅಂತ ಅಷ್ಟೇ ಹೇಳಿದ್ದು. ಯಾಕೆಂದ್ರೆ ಅವ್ರಿಗೆ ಇನ್ನೂ ಜಾಸ್ತಿ ನನ್ನ ಹತ್ರ ಮಾತಾಡಿದ್ರೆ ಎಲ್ಲೇನು ಹೇಳ್ಬಿಡ್ತೀನೋ ಅನ್ನೋದಿರುತ್ತೆ ಅವ್ರಿಗೆ. ಅದಕ್ಕೆ ಅವ್ರು ನನ್ನ ಹತ್ರ ಬಂದಿದ್ದೇ ಕಮ್ಮಿ. ಅಲ್ಲಿರೋ ಅಂದರೆ ನಾವು ಬೇರೆ ಕಂಟೆಸ್ಟೆಂಟ್ಸ್ ಹತ್ರನೇ ಜಾಸ್ತಿ ಮಾತಾಡ್ತಾ ಇದ್ರು.
ಹಾ. ಹ್ಮ್.
ಅಮ್ಮ ಯಾಕೆ ಬಾಟಮ್ 2ಗೆ ಹೋದೆ ಅಂತ ಯಾಕೆ ಅಷ್ಟು ಕುಗ್ತೀಯಾ, ಅಷ್ಟು ಅಳೋ ಅಂಥದ್ದು ಏನೂ ಇಲ್ಲ, ಆಚೆ ಜನ ನಿನ್ನ ಇಷ್ಟಪಡ್ತಿದ್ದಾರೆ ಅಂತ ಹೇಳಿ ಒಂದು ಮಾತು ಹೇಳಿದ್ರು ನನಗೆ.
ಹ್ಮ್. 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 ಹ್ಮ್.
ಬಟ್ ಆದರೂ ನನಗೇನು ಅಂತಂದರೆ ನನಗೆ ಧೈರ್ಯ ಕೊಡೋಕೆ ಹಿಂಗೆ ಹೇಳ್ತಿದ್ದಾರೆ ಅಂತನೂ ಇತ್ತು ಮನಸ್ಸಲ್ಲಿ.
ಹ್ಮ್.
ಅಷ್ಟೇ ಹೇಳಿದ್ದಮ್ಮ, ಇನ್ನೇನೂ ಹೇಳಲಿಲ್ಲ.
ಯಾ.
ಚೆನ್ನಾಗಿ ಆಟ ಆಡ್ತಿದ್ಯಾ ಆಟ ಆಡು, ಬಾಟಮ್ 2ಗೆ ಹೋಗಿದ್ದೀನಿ ಅಂತ ಕುಗ್ಗಬೇಡ.
ಎಸ್. ಆ್ಯಂಡ್ ಅದೇ ನೀವು ಹೇಳ್ದಾಗೇನೆ ಆ ಒಂದು ಚಿಕ್ಕ ಸಪೋರ್ಟ್ ಅಥವಾ ಒಂದು ಚಿಕ್ಕ ಇನ್ಪುಟ್ ನಿಮ್ಮನ್ನ ಫಿನಾಲೆವರೆಗೂ ಕರ್ಕೊಂಡು ಬಂತು. ಆ್ಯಂಡ್ ಆವಾಗಲೇ ನಾವು ಮಾತಾಡ್ತಿದ್ದಾಗ ಹೇಳ್ತಿದ್ವಿ, ಬಿಗ್ ಬಾಸ್ ಮನೆಯೊಳಗೆ ನೀವು ಹೇಗೆ ಆಡ್ತಿರ್ತೀರ ಅಂತ ನಿಮಗೇ ಗೊತ್ತಾಗ್ತಾ ಇರಲ್ಲ, ಒಂದು ವಾರಗಳು ಕಳೀತಾ ಹೋಗ್ತಿರುತ್ತೆ. ಹೊರಗಡೆ ಜನ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಲ್ಲ. ಒಳಗಡೆ ಈ ಒಂದು Trivikram ಅವ್ರ ಜೊತೆ ನಿಮ್ಗೆ ಅಷ್ಟು ಒಳ್ಳೆ ಅಂದ್ರೆ ಮೇ ಬಿ ಫ್ರೆಂಡ್ಶಿಪ್ ಆಗಿ ಗೇಮ್ಸಲ್ಲೆಲ್ಲ ಟಾಸ್ಕ್ಸಲ್ಲೆಲ್ಲ ಚೆನ್ನಾಗಿ ಆಡ್ಬೋದಿತ್ತೇನೋ ನೀವು ಜೊತೆಗೆ ಅಂತೆಲ್ಲ ನಿಮ್ಗೆ ನಿಮ್ಮದೇ ಆದ ಒಂದು ಕೇಯೋಸ್ ನಡೀತಿತ್ತು. ಆದ್ರೆ ಹೊರಗಡೆ ಸಾಕಷ್ಟು ಫ್ಯಾನ್ಸ್ ಇಷ್ಟಪಟ್ರು ನಿಮ್ಮ ಒಂದು ಅಂದ್ರೆ ನೀವು ಹೇಗೆ ಇರಲಿ ಮನೆಯೊಳಗೆ, ನೀವು ಜಗಳನಾರು ಆಡ್ತೀರಿ, ಜೊತೆಗಾರು ಮಾತಾಡ್ತೀರಿ, ಅದೇನೋ ಒಂದು different kind of fan base ಇತ್ತು. ಹೊರಗಡೆ ಬಂದಾಗ ಅದ್ ಮನೆಯೊಳಗೂ ತೋರಿಸಿದ್ರು ನಿಮಗೆ ಅದನ್ನೆಲ್ಲ.
ಏನ್ ಅನ್ಸುತ್ತೆ ಇವಾಗ ಇನ್ ಕೇಸ್ ಚೆನ್ನಾಗಿ ಮಾತಾಡಿ ಕೂತ್ ಮಾತಾಡಿದ್ದಿದ್ರೆ ಇನ್ನೆಷ್ಟು ಚೆನ್ನಾಗಿ ಆಡ್ಬೋದಿತ್ತು ಅಂತ ಅನ್ಸುತ್ತೆ?
ನಾನು ಚೆನ್ನಾಗೇ ಆಡಿದ್ದೀನಿ, ನನಗೇನು ರಿಗ್ರೆಟ್ಸ್ ಇಲ್ಲ.
ಹ್ಮ್
Because ಅಲ್ಲಿರೋವರೆಗೂ ನಾನು ನಾನಾಗೇ ಇದ್ದೆ ಆ್ಯಂಡ್ ಯಾರ ಮೇಲೂ ಡಿಪೆಂಡ್ ಆಗಿರಲಿಲ್ಲ ನಾನು.
ಹ್ಮ್
ಸೊ ನೀವು ನೋಡಿರ್ಬೋದು, ಸಿಂಗಲ್ ಆಗೇ ಆಡ್ಕೊಂಬಂದಿದ್ದೀನಿ. ನಾನು ಅದನ್ನೇ ನಿಮ್ಗೆ ಆವಾಗಲೇ ಹೇಳಿದ್ದು, ನನಗೆ ಯಾರೋ ಒಬ್ಬ ವ್ಯಕ್ತಿಯಿಂದ ಮೋಕ್ಷಿತ ಫಿನಾಲೆಗೆ ಹೋದರು ಅಂತ ಹೇಳಿಸ್ಕೊಳ್ಳೋದು ನನಗೆ ಇಷ್ಟ ಇರಲಿಲ್ಲ.
ಹ್ಮ್ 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 ಹ್ಮ್
ನಂಗೆ ಹನುಮಂತು ಇನ್ಫ್ಯಾಕ್ಟ್ ನನ್ನನ್ನು ಸೇವ್ ಮಾಡಿದಾಗ ಆ ಟೈಮಿಗೆ ಖುಷಿ ಆಯಿತು.
ಹ್ಮ್
ಆಮೇಲೆ ಅನಿಸಿದ್ದೇನು ಅಂತಂದರೆ, ಅಕಸ್ಮಾತ್ ಇವ್ರು ಸೇವ್ ಮಾಡದೇ ಇದ್ದಿದ್ದಿದ್ರೆ, ಜನ ನನ್ನ ಸೇವ್ ಮಾಡಿದರೆ ಅದು ಇನ್ನೂ ಬೇರೆ ಥರ ಫೀಲ್ ಇರ್ತಿತ್ತು.
ಹೌದು.
ಯಾಕೆಂದರೆ ಮನೆಯವರೆಲ್ಲ ಏನು ಹೇಳಿದ್ರು, ಮೋಕ್ಷಿತ ಅವರು ಟಾಪ್ 6 ಇರೋದಕ್ಕೆ ಡಿಸರ್ವಿಂಗ್ ಇಲ್ಲ ಅಂತ ಹೇಳಿದರು. ಅದು ಯಾಕೆ ಆ ಮಾತು ಅವ್ರು ಹೇಳಿದ್ರು ಅಂದರೆ, ಹನುಮಂತು ನನ್ನ ಸೇವ್ ಮಾಡಿದ್ದಕ್ಕೆ. ಹನುಮಂತು ಸೇವ್ ಮಾಡದೆ ಜನ ನನ್ನ ಸೇವ್ ಮಾಡಿದ್ದಿದ್ರೆ ಖಂಡಿತ ಅವ್ರ ಬಾಯಲ್ಲಿ ಆ ಮಾತು ಬರ್ತಾ ಇರಲಿಲ್ಲ, ಮೋಕ್ಷಿತ ಟಾಪ್ 6 ಇರೋದಕ್ಕೆ ಡಿಸರ್ವಿಂಗ್ ಇಲ್ಲ ಅನ್ನೋ ಮಾತು ಬರ್ತಾ ಇರಲಿಲ್ಲ.
ಹ್ಮ್ ಬರ್ತಿರ್ಲಿಲ್ಲ. ಹ್ಮ್ ಹ್ಮ್
ಸೊ ನನಗನ್ಸಿದ್ದು ಅದೇ, ಹನುಮಂತು ಸೇವ್ ಮಾಡಿದಾಗ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆ್ಯಂಡ್ ಅವ್ರಿಗೆ ನಾನು ಅದಕ್ಕೆ ನನಗೆ ಗೊತ್ತಿಲ್ಲದೆ ಇರಂಗೆ ಅತ್ತಿದ್ದೀನಿ ನಾನು ಅದಕ್ಕೆ. ಬಟ್ ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅನಿಸ್ತು ನನಗೆ, ಹನುಮಂತು ನನ್ನನ್ನು ಸೇವ್ ಮಾಡಿದೆ, ಜನ ನನ್ನ ಸೇವ್ ಮಾಡಿದ್ದಿದ್ರೆ ಇವ್ರುಗಳಿಗೆಲ್ಲ ಯಾರಿಗೂ ಮಾತಾಡೋಕ್ಕೆ ಚಾನ್ಸೇ ಸಿಗ್ತಿರ್ಲಿಲ್ಲ ಅಲ್ವಾ
ಹ್ಮ್ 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 ಹೌದು.
ಅಂತ ಹೇಳಿ. ಸೊ ನಾನು ಹಾಗೆ ಯೋಚನೆ ಮಾಡೋ ವ್ಯಕ್ತಿ. ಅಂದರೆ ನನಗೊಬ್ಬ ವ್ಯಕ್ತಿಯಿಂದ ನಾನು ಮುಂದಕ್ಕೆ ಹೋಗಬೇಕಾಗಿತ್ತು, ಅಂದರೆ ಆ ವ್ಯಕ್ತಿ ಜೊತೆ ನಾನು ಸರಿಯಾಗಿ ಇದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿ ಆಗ್ಬೋದಾಗಿತ್ತು ಅಂತೆಲ್ಲ ನಾನು ನಿಜವಾಗ್ಲೂ ಯೋಚನೆ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್.
ನನಗೆ ಏನು ಸರಿ ಅನಿಸುತ್ತೆ ನಾನು ಆ ಟೈಮಿಗೆ ನಾನು ಅದನ್ನು ಮಾಡ್ತೀನಿ.